Madhugiriಯಲ್ಲಿ ಹದಿನಾಲ್ಕು ಜನ ರೈತರಿಗೆ ಸಾಗುವಳಿ ಚೀಟಿ ವಿತರಣೆ. ಪತ್ನಿ ಕೈಯಲ್ಲಿ ಸಾಗುವಳಿ ಪತ್ರ ಪಡೆದ ಪತಿರಾಯ. ಮಧುಗಿರಿ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಸಿನಾಯಕನಹಳ್ಳಿ ಗ್ರಾಮದಲ್ಲಿ ಸರಳೀಕೃತ ದರಖಾಸ್ತು ಪೋಡಿ ಆಂದೋಲನ ಮತ್ತು ಭೂ ದಾಖಲೆ ವಿತರಣಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಹದಿನಾಲ್ಕು ಮಂದಿ ರೈತರಿಗೆ ಸಾಗುವಳಿ ಚೀಟಿಯನ್ನ ಸಚಿವ ರಾಜಣ್ಣ ವಿತರಿಸಿದರು. ಈ ವೇಳೆ ಉಪ ವಿಭಾಗಾಧಿಕಾರಿ ಗೊಟ್ಟೂರು ಶಿವಪ್ಪ, ತಹಸೀಲ್ದಾರ್ ಶರೀನಾ ತಾಜ್, ಬ್ಲಾಕ್ ಕಾಂಗ್ರೆಸ್ ಮುಖಂಡ ಆದಿನಾರಾಯಣ ರೆಡ್ಡಿ, ಪಿಡಿಒ ನವೀನ್ ಕುಮಾರ್, ಉಪ ತಹಸೀಲ್ದಾರ್ ಸುದರ್ಶನ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಾಮಾಂಜನಮ್ಮ ಸೇರಿ ಹಲವಾರು ಮಂದಿ ಭಾಗಿಯಾಗಿದ್ರು. ತಾಲೂಕಿನ ಕಾಳೇನಹಳ್ಳಿ, ಕಸಿನಾಯಕನಹಳ್ಳಿಯಲ್ಲಿ ರೈತರಿಗೆ ಮಂಜೂರಾದ ಭೂಮಿಯ ದಾಖಲೆಯನ್ನ ವಿತರಣೆ ಮಾಡಲಾಯಿತು. ತಾಲೂಕಿನಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಇಂತಹ ಪ್ರಕರಣಗಳು ಇದ್ದು, ಅರ್ಹ ರೈತರಿಗೆ ಭೂಮಿ ಮಂಜೂರು ಮಾಡುವ ಕ್ರಮ ಕೈಗೊಳ್ಳುತ್ತೇವೆ ಎಂದು ಸಚಿವ ರಾಜಣ್ಣ ರೈತರಿಗೆ ಭರವಸೆಯನ್ನ ನೀಡಿದ್ದಾರೆ. ಇನ್ನು ಮಧುಗಿರಿ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಾಮಾಂಜನಮ್ಮ ತನ್ನ ಪತಿ ಶಿವಯ್ಯ ಸುಮಾರು ಹದಿನೈದು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬಂದಿದ್ದು, ಭೂಮಿ ಮಂಜೂರಾಗಿದ್ದರೂ ಇದುವರೆಗೂ ಸಾಗುವಳಿ ಚೀಟಿ ಸಿಕ್ಕಿರಲಿಲ್ಲ. ಕಾರ್ಯಕ್ರಮದಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ಪತ್ನಿ ಕೈಯಲ್ಲೇ ಪತಿಗೆ ಸಾಗುವಳಿ ಚೀಟಿ ವಿತರಣೆ ಮಾಡಿಸಿದ್ರು. ಈ ವೇಳೆ ಮಾತನಾಡಿದ ಸಚಿವ ಕೆಎನ್ ರಾಜಣ್ಣ, ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಭೂ ಮಂಜೂರಾಗಿದ್ರೂ ಖಾತೆ ಆಗಿರಲಿಲ್ಲ. ಪಹಣಿಗಳಲ್ಲಿ ನಮೂದಾಗ್ತಾ ಇದ್ರೂ ಕೂಡ ರೈತರಿಗೆ ಸರ್ಕಾರಿ ಸವಲತ್ತುಗಳು ಸಿಗ್ತಾ ಇರಲಿಲ್ಲ. ಇಂದು ಈ ಸಮಸ್ಯೆಗೆ ಅಂತ್ಯ ಹಾಡಲಾಗಿದೆ ಎಂದಿದ್ದಾರೆ. ಅಲ್ಲದೆ ದಶಕಗಳಿಂದ ಬಗೆಹರಿಯದ ಸಮಸ್ಯೆಗಳನ್ನ ಕಂದಾಯ ಇಲಾಖೆಯ ಅಧಿಕಾರಿಗಳು ಸಾಗುವಳಿ ಚೀಟಿಯನ್ನ ಹಂಚಿಕೆ ಮಾಡಲು ಶ್ರಮಿಸಿದ್ದಾರೆ ಎಂದಿದ್ದಾರೆ. ಇನ್ನು ಮುಂದೆ ಕಂದಾಯ ಇಲಾಖೆ ಸಂಪೂರ್ಣ ಆನ್ಲೈನ್ ವ್ಯವಸ್ಥೆಯಾಗ್ತಾ ಇದ್ದು, ಮುಂದೆ ನಕಲಿ ತಿದ್ದುವುದು ಇದು ಯಾವುದಕ್ಕೂ ಅವಕಾಶ ಇರೋದಿಲ್ಲ ಎಂದಿದ್ದಾರೆ. ಅಲ್ಲದೆ ಭೂಮಿ ಮಂಜೂರಾದ ರೈತರಿಗೆ ಸಂಪೂರ್ಣ ದಾಖಲೆಯೊಂದಿಗೆ ನೀಡಲಾಗಿದೆ. ದುಡ್ಡು ಸಾಲದ ರೂಪದಲ್ಲಿ ಪಡೆಯಬಹುದು, ಆದರೆ ಭೂ ಪಡೆಯಲು ಸಾಧ್ಯವಿಲ್ಲ. ಯಾವುದೇ ಕಾರಣಕ್ಕೂ ರೈತರು ಭೂ ಮಾರಾಟ ಮಾಡಬಾರದು ಎಂದಿದ್ದಾರೆ.
ಇಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟ್ರು, ಸೆಕ್ರೆಟರಿ ಇರ್ಬೋದು, ಮತ್ತೆ ಎ ಡಿ ಎಲ್ ಆರ್ ಅವರೆಲ್ಲರೂ ಕೂಡ ಒಂದು ಅಳತೆ ಮಾಡಬೇಕು ಅಂದ್ರೆ ಎಷ್ಟು ಕಷ್ಟ ಬಿಸಿಲಲ್ಲಿ ಇರೋದು ಅವ್ರಿಗೆ ಗೊತ್ತು, ನಿಮ್ಗೆ ಯಾರಿಗೂ ಗೊತ್ತಿರೋದು. ನೀವೆಲ್ಲ ಕೂತಿರ್ತೀರ, ಅವ್ರುಗಳಿಗೆ ಕಷ್ಟ ಗೊತ್ತಿರ್ತದೆ. ಅವ್ರುಗಳು ಬಂದು ಅದನ್ನೆಲ್ಲ ನಿಮ್ ಭೂಮಿ ನೀನು ಕೂಡ ಸುತ್ತ ಓಡಾಡಿದಿರೋ ಇಲ್ಲೋ ಗೊತ್ತಿಲ್ಲ, ಅವರೆಲ್ಲ ಓಡಾಡಿ ಅವ್ರ ಅಧಿಕಾರಿಗಳ ಜೊತೆನಲ್ಲಿ ಅದನ್ನೆಲ್ಲನೂ ಕೂಡ ಪಕ್ಕ ನಿಮ್ಗೆ ದಾಖಲೆ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಜಮೀನಲ್ಲಿ ಎಲ್ಲಿ ನೀರರಿಯೋ ಕಾಲುವೆ ಹೋಗ್ತದೆ ಅದನ್ನು ಕೂಡ ಅದರಲ್ಲಿ ಇದೆ, ಅದು ತೋರಿಸುತ್ತದೆ, ಎಲ್ಲಿ ಹೋಗ್ತದೆ ಅನ್ನೋದು ತೋರಿಸುತ್ತೆ. ಅದನ್ನ ಬಿಟ್ಟು ನಿಮಗೆ ಮಂಜೂರು ಮಾಡಿರ್ತಕ್ಕಂಥದ್ದು. ಆದ್ರಿಂದ ಮತ್ತೊಮ್ಮೆ ನಾನು ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳು ಮತ್ತೆ ಸರ್ವೆ ಇಲಾಖೆಯವರೆಲ್ಲರೂ ಕೂಡ ನಿಮ್ಮ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸಿ, ಇನ್ ಮುಂದೆನೂ ಕೂಡ ಇನ್ನು ಯಾವ್ಯಾವ ಸರ್ವೆ ನಂಬರ್ ಮಂಜೂರಾಗಿ ಅವೆಲ್ಲ ಇಂಡೀಕರಣ ಆಗಿರೋದಿಲ್ಲ, ಅವನು ಕೂಡ ಹಂತ ಹಂತವಾಗಿ ಪೂರ್ಣ ಮಾಡಿಸ್ತೀವಿ. ಈ ತಾಲೂಕಲ್ಲಿ ಸುಮಾರು ಸಾವಿರದ ಒಂಬೈನೂರು ಎರಡ್ ಸಾವಿರದವರೆಗೆ ಎರಡ್ ಸಾವಿರದವರೆಗೆ ಈ ತರ ಪ್ರಕರಣಗಳಿದಾವೆ. ಇದು ನಿನ್ನೆ ಮೊನ್ನೆದಲ್ಲ, ಮೂವತ್ತು ವರ್ಷ ನಲವತ್ತು ವರ್ಷದಿಂದನೂ ಬಂದ್ಬಿಟ್ಟಿದೆ. ಯಾರು ಅದನ್ನ ಸರಿಯಾಗಿ ಗಮನ ಹರಿಸಿ ಅದ್ರ ಬಗ್ಗೆ ಗಮನ ಹರಿಸಿ ದಾಖಲೆಗಳನ್ನ ಅಪ್ಡೇಟ್ ಮಾಡಿಲ್ಲ. ಅದಕ್ಕೋಸ್ಕರ ಬಂದ್ಬಿಟ್ಟಿದೆ ನಿರಂತರವಾಗಿ. ಈಗ ಎಲ್ಲರೂ ಕೂಡ ಅಪ್ಡೇಟ್ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು. ಯಾಕೆ ಅಪ್ಡೇಟ್ ಮಾಡಬೇಕು ಅಂದ್ರೆ, ಮೊದಲು ಭೂಮಿಗೆ ಅಷ್ಟು ಬೆಲೆ ಇರಲಿಲ್ಲ. ಇದ್ರೆ ಇರ್ಲಿ, ಹೋದ್ರೆ ಹೋಗ್ಲಿ ಅಂತೇಳಿ ನೀವು ಎಲ್ಲ ಬೇಸರದಲ್ಲಿ ಅಂದ್ರೆ ಬೇಜವಾಬ್ದಾರಿಯಿಂದ ಇರ್ತಾ ಇದ್ರಿ. ಈಗೆಲ್ಲ ಭೂಮಿಗಳು ಬೆಲೆ ಬಂದಿದ್ದಾವೆ. ಮತ್ತೆ ಬೇರೆ ಬೇರೆ ಕಡೆಯವ್ರು ಬಂದು ನಿಮ್ಮ ಹತ್ರ ಅಡ್ಡ ದುಡ್ಡಿ ಬೆಲೆಗೆ ತಗೊಳಕ್ ಹೋಗ್ತಾರೆ. ಯಾರು ಒಂದು ಎಕರೆನೂ ನೀವು ಮಾರಕ್ ಹೋಗ್ಬೇಡಿ. ಮಾರಿದ್ರು ಕೂಡ ಯಾರು ತಗೊಳಂಗಿಲ್ಲ. ತಗೊಂಡ್ರೆ ತಿರ್ಗಾ ನಾಳೆ ಅದನ್ನ ನಿಮ್ಗೆ ಬಿಡಿಸ್ಕೊಡ್ಬೇಕಾಗ್ತದೆ, ಇದು ಸರ್ಕಾರಕ್ಕೆ ಫರ್ಫಿಟ್ ಮಾಡ್ಬೇಕಾಗ್ತದೆ. ಆದ್ರಿಂದ ಯಾರು ಕೂಡ ಭೂಮಿಗಳನ್ನ ಮಾರಾಟ ಮಾಡಲಿಕ್ಕೆ ಹೋಗ್ಬಾರ್ದು.
Siraj Ahmed, Prajashakti TV, Madhugiri.